ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಇದೆಯೋ ಇಲ್ಲವೋ ಎನ್ನುವ ಅನುಮಾನ ಕಾಡುತ್ತಿದೆ. ಮುಂಗಾರು ಹಂಗಾಮಿನ ಬೆಳೆಗಳೆಲ್ಲ ಸಂಪೂರ್ಣವಾಗಿ ಹಾಳಾಗಿ ಹೋಗಿವೆ. ಈಗಾಗಲೇ ಬೆಳೆ ಹಾನಿ ಸರ್ವೆ ಮುಗಿದಿದ್ದು, ಸರ್ಕಾರಕ್ಕೆ ವರದಿ ಕೂಡ ಸಲ್ಲಿಕೆ ಮಾಡಲಾಗಿದೆ. ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ದುಡ್ಡು ಅಕೌಂಟ್ನಲ್ಲಿ ಇದ್ರೆ, ಆದರೆ ಇವತ್ತಿನವರೆಗೆ ರೈತರ ಖಾತೆಗೆ ಬಿಡಿಗಾಸು ಹಾಕಿಲ್ಲ ಎಂದು ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪೂರ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಬೀದರ್ನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೋಂಥಾನ್ ಸೈಕ್ಲೋನ್ನಿಂದ ಮತ್ತೆ ರೈತರು ಸಂಕಷ್ಟದಲ್ಲಿದ್ದಾರೆ. ಸರ್ಕಾರ ತಮ್ಮ ಒಳಜಗಳ ಬಿಟ್ಟು ರೈತರ ಕಡೆಗೆ ಸರ್ಕಾರ ಗಮನ ಕೊಡಬೇಕು. ಸರ್ಕಾರ ಜೀವಂತ ಇದೆಯೇ ಎನ್ನುವುದನ್ನ ಪ್ರೂವ್ ಮಾಡಬೇಕು. ಗ್ಯಾರಂಟಿ ಯೋಜನೆ ಕೊಟ್ಟಿದ್ದೇವೆ ಅಂತ ರೈತರನ್ನ ಕಡೆಗಣಿಸಬಾರದು. ಬಹಳ ನೋವಾಗುತ್ತದೆ. ಸರ್ಕಾರ ಪರಿಹಾರ ವಿತರಣೆ ವಿಳಂಬ ಮಾಡದೆ ರೈತರ ಖಾತೆಗೆ ಶೀಘ್ರವೇ ಹಣ ಜಮಾ ಮಾಡಬೇಕು. ದಸರಾ ಹಬ್ಬಕ್ಕೆ ರೈತರಿಗೆ ಪರಿಹಾರ ಹಾಕ್ತೀವಿ ಅಂತ ಹೇಳಿದ್ರು. ಇದೀಗ ಅಕ್ಟೋಬರ್ 31ರ ಒಳಗೆ ಪರಿಹಾರ ಹಾಕುತ್ತೇನೆ ಅಂತಿದ್ದಾರೆ. ತಿಂಗಳು ಮುಗಿಯೋಕೆ ಬಂದ್ರು ಇನ್ನೂವರೆಗೂ ರೈತರಿಗೆ ಪರಿಹಾರ ತಲುಪಿಲ್ಲ. 5 ಗ್ಯಾರಂಟಿ ಬಿಟ್ಟು ರೈತರಿಗೆ ಅನುಕೂಲ ಆಗುವ ಯೋಜನೆಯನ್ನ ಸರ್ಕಾರ ಕೊಟ್ಟಿಲ್ಲ. ರೈತರ ಸಮಸ್ಯೆಗಳ ಕಡೆಗೆ ಎಲ್ಲರೂ ಧಾವಿಸಬೇಕು. ರೈತರ ಶಾಪ ತಟ್ಟಿದ್ರೆ ಸರ್ಕಾರ, ಪಕ್ಷ ಯಾವುದು ಉಳಿಯೋದಿಲ್ಲ ಎಂದರು.
ಕರ್ನಾಟಕ ರಾಜ್ಯದಲ್ಲಿ ಪ್ರಸ್ತುತ ಸರ್ಕಾರ ಇದೆಯಾ ಇಲ್ಲ ಎಂಬ ನಿಟ್ಟಿನಲ್ಲಿ ಅದು ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆ ಜನತೆಗೆ ಕಾಡ್ತಾ ಇದೆ. ಯಾಕಂದರೆ ಇವತ್ತು ಉತ್ತರ ಕರ್ನಾಟಕದಲ್ಲಿ ಅದರಲ್ಲಿ ವಿಶೇಷವಾಗಿ ನಮ್ಮ ಈ 2-3 ಜಿಲ್ಲೆಯರ ಮಳೆ ಹಾನಿನಿಂದ ಭಾಳಷ್ಟು ನಷ್ಟವಾಗಿ ಸಾಕಷ್ಟು ಖರೀಫ್ದು ಎಲ್ಲ ಬೆಳೆಗಳು ಆಲ್ಮೋಸ್ಟ್ ಆಲ್ ಸೋಯಾ, ತೊಗರಿ, ಉದ್ದು, ಹೆಸರು ಎಲ್ಲ ಹೊಂಟೋಗಿದೆ. ಸರ್ವೆ ಕಾರ್ಯ ಮುಗ್ದಿದೆ, ಸರ್ಕಾರದ ರಿಪೋರ್ಟ್ ಹೋಗಿದೆ. SDRF, NDRF ದುಡ್ಡು ಅವ್ರ ಹತ್ರ ಅಕೌಂಟ್ಸಲ್ಲಿದೆ. ಇವರು ಅದ್ರ ಜೊತೆಯಲ್ಲಿ ನಾವು ಸೇರಿಸಿ ಕೊಡ್ತೀವಿ ಎಂಬ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದವ್ರು ಹೇಳಿದ್ರು. ಇವತ್ತಿನವರೆಗೆ ರೈತರಿಗೆ ಏನದಲ್ಲ, ಅವ್ರ ಅಕೌಂಟ್ದಲ್ಲಿ ಯಾವ ಒಂದು ಬಿಡಿಗಾಸು ದುಡ್ಡು ಹಾಕಿಲ್ಲ. ಇಂಥ ದೊಡ್ಡ ಹಬ್ಬಗಳು, ದಸರಾ ಮುಗ್ದೋಯ್ತು, ದೀಪಾವಳಿ ಮುಗ್ದೋಯ್ತು, ಮತ್ತು ನೋಡಿ ನಿನ್ನೆ ಹಿಡಿದು ಇವತ್ತು ಆಂಧ್ರದಲ್ಲಿ ಬಂದಂಥ ಒಂದು ಚಂಡಮಾರುತ ಇವತ್ತು ನಮ್ಮ ಕಡೆ ಅಪ್ಪಳಿಸ್ಕೊಂಡು ನಿನ್ನೆ ಹಿಡಿದು ಮಳೆ ಸ್ಟಾರ್ಟ್ ಆಗಿದೆ. ಇದು 3 ದಿವಸ ಇರುತ್ತೆ ಮಳೆ. ಹಾಗಾಗಿ ನಾನು ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಹೇಳಕ್ಕೆ ಬಯಸ್ತೀನಿ ತಮ್ಮ ಮುಖಾಂತರ, ತಮ್ಮ ತಮ್ಮ ಅದು ಯಾವುದೋ ಒಂದು ಬಡದಾಟಗಳು ಬಿಟ್ಟು ರಾಜ್ಯದ ರೈತರು ಏನು ದೇಶದ ಬೆನ್ನೆಲುಬು ಅಂತೇಳಿ ನಾವು ಹೇಳ್ತೀವಿ, ಅವ್ರ ಪರವಾಗಿ ಸ್ವಲ್ಪ ಕಡು ತೆರಿಬೇಕು ಎಂಬ ನಿಟ್ಟಿನಲ್ಲಿ ತಮ್ಮ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ. ಸರ್ಕಾರ ಇನ್ನೂ ಜೀವಂತಿದೆ ಎಂಬ ನಿಟ್ಟಿನಲ್ಲಿ ತಾವು ಪ್ರೂವ್ ಮಾಡಿ. ಎಲ್ಲೋ ಒಂದು ಕಡೆ ನಾವು ಗ್ಯಾರಂಟಿ ಕೊಡ್ಲಿತ್ತೀವಿ ಅಂತೇಳಿ ಎಲ್ಲ ರೈತರಿಗೆಲ್ಲ ಈ ರೀತಿ ಕಡೆಗಣಿಸೋದು ಸರಿಯಿಲ್ಲ. ನಿಜಕ್ಕೂ ಭಾಳ ನೋವಾಗುತ್ತೆ. ಇವತ್ತು ಸರ್ಕಾರ ಭಾಳ ಹೀಗೆ ಭಾಳ ಟೈಮ್ ಆಗೋಗಿದೆ. ಅದಕ್ಕೆ ಸಮಸ್ತ ರೈತರ ಪರವಾಗಿ ನಾನು ಕಳಕಳಿ ನಿಂತು ಕೇಳ್ಕೊತಾ ಇದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳೇ, ತಾವರ ಆದ್ರೆ ಇವತ್ತು ಇಮ್ಮಿಡಿಯೇಟು ರೈತರ ಅಕೌಂಟಿಗೆ ದುಡ್ಡು ಹೋಗಂಗೆ ಮಾಡಿ.
ಸರ್, ಕೇಂದ್ರ ಸಚಿವರು ಕುಮಾರಣ್ಣವ್ರು ಹೇಳ್ತಾರೆ, ಈ ಎ ಖಾತಾ ಏನು ಮಾಡ್ಕೊಳ್ಳಿ, ಎ ಬಿ ಖಾತಾ ಮಾಡ್ತಾರೆ, ಅದನ್ನು ಆರನೇ ಗ್ಯಾರಂಟಿ ಅದ, ಯಾರೂ ಮಾಡ್ಕೋಬೇಡ್ರಿ, ದುಡ್ಡಿನ ಹೊರೆ ಬೀಳ್ತದೆ.
ನೋಡ್ರಿ, ಅವತ್ತು ನಾನು ಒಂದು ದಿವಸ ಬೆಂಗಳೂರಿನಲ್ಲಿದ್ದೆ. ಕೆಲವು ಭಾಳ ಎಕ್ಸ್ಪರ್ಟ್ಸ್ ಆ BBMP ಡಿಪಾರ್ಟ್ಮೆಂಟ್ನಿಂದ ಬಂದು ಇದು ಯಾವ್ಯಾವ ರೀತಿ ಜನರಿಗೆ ನೋಡಿ, ಸರ್ಕಾರದವ್ರು ಏನು ಮಾಡಿದಾರ, ಅವರು ಆನ್ಲೈನು ಹಾಕಿದ ತಕ್ಷಣ ಅದು ಎಷ್ಟು.
Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ colony, Kalaburagi. Mobile number 9380736005ಗೆ ಸಂಪರ್ಕಿಸಿ.